ನಾಮಿನೇಷನ್ ನಾವು ಕೂಡ ಇಡೀ ಇಷ್ಟು ಡಿಸಿಷನ್ ಒಬ್ಳು ಮೇಲೆ ಡಿಪೆಂಡ್ ಆಗೋಕ್ ನಾನ್ ಬಿಡಲ್ಲ.
ಒಬ್ಬರನ್ನೇ ಸೇವ್ ಮಾಡ್ತಾರಾ?
ಟೀಮ್ ಏನ್ ಎಫರ್ಟ್ಸ್ ಹಾಕಿದ್ರು ವೇಸ್ಟ್ ಅದು.
ದೊಡ್ಮನೆಯಲ್ಲಿ ನಿನ್ನೆ ನಡೆದ nomination ಪ್ರಕ್ರಿಯೆ ಹೊಸ ಬಿರುಗಾಳಿಯನ್ನ ಎಬ್ಬಿಸಿದೆ. ಮಾಳುನಿಂದ ನಾಮಿನೇಟ್ ಆಗಿದ್ದ ಸದಸ್ಯರು ಬಿಗ್ ಬಾಸ್ ನೀಡಿದ ಆಟದಲ್ಲಿ ಗೆದ್ದು ನಾಮಿನೇಷನ್ನಿಂದ ಸೇಫ್ ಆಗುವ ಅವಕಾಶವನ್ನ ಪಡೆದಿದ್ದಾರೆ. ಆದರೆ ಈ ನಡುವೆ ನಡೆದ ಚರ್ಚೆಗಳು ಮನೆಯ ವಾತಾವರಣವನ್ನ ಸಂಪೂರ್ಣ ಬಿಸಿ ಮಾಡಿವೆ. ಇಂದಿನ ಪ್ರೋಮೋ ಪ್ರಕಾರ ಬಿಗ್ ಬಾಸ್ ನಾಮಿನೇಟ್ ಆಗಿರುವ ತಂಡಕ್ಕೆ ಪರಸ್ಪರ ಚರ್ಚಿಸಿ ಯಾರಾದರೂ ಒಬ್ಬರನ್ನ ಸೇಫ್ ಮಾಡಲು ಅಧಿಕಾರ ನೀಡಿದ್ದಾರೆ. ಈ ನಿರ್ಧಾರದ ವೇಳೆ ಸ್ಪರ್ಧಿಗಳ ನಡುವೆ ತೀವ್ರ ವಾಗ್ವಾದ ಉಂಟಾಗಿದೆ. ಚರ್ಚೆ ಆರಂಭವಾದಾಗ ಸುಧೀರ್ ತಮ್ಮನ್ನ ಸೇವ್ ಮಾಡಲು ತಂಡವೊಂದನ್ನ ಮನವೊಲಿಸಲು ಯತ್ನಿಸಿದ್ದಾರೆ. ಆದರೆ ಚರ್ಚೆ ನಿಧಾನವಾಗಿ ವೈಯಕ್ತಿಕ ಆರೋಪ ಪ್ರತ್ಯಾರೋಪಗಳತ್ತ ತಿರುಗಿದೆ. AshwiniGowda, ನಾನು ರಾಶಿಕಾನನ್ನ ಸೇವ್ ಮಾಡ್ತೀನಿ ಎಂದಿದ್ದಾರೆ. ರಕ್ಷಿತಾ, ನಾನು ಸುಧೀರಣ್ಣನನ್ನ ಸೇವ್ ಮಾಡ್ತೀನಿ ಎಂದು ಸ್ಪಷ್ಟಪಡಿಸಿದ್ದಾರೆ. ಈ ಮಾತಿನ ಮಧ್ಯೆ ರಾಶಿಕಾ, ನಾನು 4ನೇ ವಾರದಿಂದ ಕಂಟಿನ್ಯೂಸ್ ಆಗಿ ನಾಮಿನೇಷನ್ನಲ್ಲಿ ಇದ್ದೇನೆ ಎಂದು ತಮ್ಮ ಪರಿಸ್ಥಿತಿಯನ್ನ ವಿವರಿಸಿದ್ದಾರೆ. ಇದಕ್ಕೆ ಪ್ರತಿಯಾಗಿ ರಕ್ಷಿತಾ, ನಾನು ಪ್ರತಿ ವಾರ ನಾಮಿನೇಷನ್ನಲ್ಲೇ ಇದ್ದೀನಿ ಎಂದು ಪ್ರತಿವಾದಿಸಿದ್ದಾರೆ. ಚರ್ಚೆಯ ಮಧ್ಯೆ ರಾಶಿಕಾ, ಇಂತಹ ಕಂಟೆಸ್ಟೆಂಟ್ ಟೀಮ್ನಲ್ಲಿದ್ದರೆ ಟೀಮ್ ಏನ್ ಎಫರ್ಟ್ಸ್ ಹಾಕಿದ್ರೂ ವೇಸ್ಟ್ ಎಂದು ಹೇಳಿದ್ದಾರೆ. ರಕ್ಷಿತಾಳನ್ನ ವಿಷಕಾರಿ ಎಂದು ಉಲ್ಲೇಖಿಸಿದ್ದಾರೆ. ಇದಕ್ಕೆ ರಕ್ಷಿತಾ ಅವರು ಮಾತಾಡುವ ರೀತಿ ನೋಡಿ ಎಂದು ಪ್ರತಿಕ್ರಿಯಿಸಿದ್ದಾರೆ. ರಾಶಿಕಾ ವ್ಯಂಗ್ಯವಾಗಿ, ನೀವು ಮಾತಾಡುವ ರೀತಿ ತುಂಬಾ ಚೆನ್ನಾಗಿದೆ ಎಂದು ಇಮಿಟೇಟ್ ಮಾಡಿದ್ದಾರೆ. ಕೊನೆಯಲ್ಲಿ ರಾಶಿಕಾ, ಇಷ್ಟು ದೊಡ್ಡ ಡಿಸಿಷನ್ ಒಬ್ಬರ ಮೇಲೆ ಡಿಪೆಂಡ್ ಆಗೋದಕ್ಕೆ ನಾನು ಬಿಡೋದಿಲ್ಲ ಎಂದು ಸವಾಲ್ ಹಾಕಿದ್ದಾರೆ. ನಾಯಕತ್ವದ ಹೋರಾಟಕ್ಕೆ ವೇದಿಕೆ ನಿರ್ಮಿಸಿದ್ದಾರೆ. ಇನ್ನು ಈ nomination ಚರ್ಚೆ ಮನೆ ಸದಸ್ಯರ ನಡುವಿನ ಸಂಬಂಧಗಳಿಗೂ ಆಟದ ತಂತ್ರಗಳಿಗೂ ಹೊಸ ತಿರುವು ನೀಡಿದೆ. ಈ ವಾರ ಯಾರು ಸೇಫ್ ಆಗ್ತಾರೆ ಮತ್ತು ಯಾರು ಎಲಿಮಿನೇಷನ್ಗೆ ಸಿಲುಕಿಕೊಳ್ಳುತ್ತಾರೆ ಎಂಬ ಕುತೂಹಲ ಪ್ರೇಕ್ಷಕರಲ್ಲಿ ಮೂಡಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.